ಇನ್ನು ಜಾತಿ ಜನಗಣತಿಗೆ ಬಿಜೆಪಿ ಪಕ್ಷದ ವಿರೋಧ ಇಲ್ಲ, ವರದಿ ಸರಿಯಾಗಿಲ್ಲ, ಇದು ಸಂಪೂರ್ಣ ಅವೈಜ್ಞಾನಿಕ ಹೀಗೆ ಹೇಳಿರೋದು ಶಾಸಕ ಅಶ್ವಥ್ ನಾರಾಯಣ್. ಟಿವಿ ನೈನ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಡೋ ಕೆಲಸ ಸರಿಯಾಗಿ ಮಾಡಬೇಕು, ಜಾತಿ ಜನಗಣತಿ ಮಾಡಬೇಡಿ ಅಂತ ಯಾರೂ ಹೇಳಿಲ್ಲ, ಕಾಂಗ್ರೆಸ್ ಗೊಂದಲ ಉಂಟು ಮಾಡುವಂತ ಕೆಲಸ ಮಾಡ್ತಾ ಇದೆ ಅಂತ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಸುನಿಲ್ ಅಶ್ವಥ್ ನಾರಾಯಣ್ ಅವರನ್ನ ಮಾತನಾಡಿಸಿದ್ದಾರೆ. ಆ ಸಂದರ್ಭ ಅವರೇನ್ ಹೇಳಿದ್ರು ಬನ್ನಿ ನೋಡೋಣ.
ಈಗ ಜನಗಣತಿ ವಿಚಾರ ಸಾಕಷ್ಟು ಜಟಾಪಟಿ ಆಗ್ತಿದೆ. ಇದರಲ್ಲಿ ನಿಮ್ಮ ಪಕ್ಷದ ನಿಲುವೇನು ಸರ್ ಈ ಒಂದು ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂಕಿಅಂಶ ಬಿಡುಗಡೆಗೆ?
ಮುಖ್ಯವಾಗಿ ಹೇಳಬೇಕಂದ್ರೆ ಜಾತಿ ಗಣತಿಗೆ ಭಾರತೀಯ ಜನತಾ ಪಾರ್ಟಿ ಪರವಾಗಿರುವಂಥದ್ದಿದೆ, ಯಾವುದೋ ಅಲ್ಲಿ ವಿರೋಧ ಪ್ರಶ್ನೆ ಏನಿಲ್ಲ ಜಾತಿ ಗಣತಿ ವಿಚಾರದಲ್ಲಿ. ಆದರೆ ಇವರೇನು ಒಂದು ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಡಿರುವಂಥ ಜಾತಿ ಗಣತಿ ಸರಿಯಾಗಿಲ್ಲ, ಸಮಗ್ರವಾಗಿ ಮಾಡಿಲ್ಲ, ಪರಿಪೂರ್ಣವಾಗಿಲ್ಲ, ಎಲ್ಲ ಒಂದು ಕಡೆ ಬೇಕಾಬಿಟ್ಟಿ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಆ ಎಷ್ಟೋ ವರ್ಷದಿಂದ ಅದೇ ವಿರೋಧ ಆಗ್ತಿರೋದು. ಮಾಡೋ ಕೆಲಸವನ್ನ ಸರಿಯಾಗಿ ಮಾಡಬೇಕು. ಇವತ್ತು ಸುಪ್ರೀಂ ಕೋರ್ಟ್ನು ಹೇಳಿರುವಂಥದ್ದೇನು, ಎಂಪೆರಿಕಲ್ ಡೇಟಾ ಬೇಕು, ಎಂಪೆರಿಕಲ್ ಡೇಟಾ ಯಾವ ಯಾವ ಜಾತಿಯವರು ಯಾರ ಜನಸಂಖ್ಯೆ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಇದನ್ನು ಬಿಟ್ಟು ಇವರಿಗೇನು ಇವತ್ತು ಇವರು ಭ್ರಷ್ಟಾಚಾರ ಮುಚ್ಚಾಕಬೇಕು, ಇವರು ತಮ್ಮ ಆಡಳಿತದ ವೈಫಲ್ಯಗಳನ್ನು ಮುಚ್ಚಾಕಬೇಕು, ಇವರ ವರ್ಗಾವಣೆ ದಂಧೆಯನ್ನು ಮುಚ್ಚಾಕಬೇಕು, ಇವರ ಅಸಹಕಾರಗಳನ್ನು, ಇವರಲ್ಲಿರುವಂಥ ಒಳ ಜಗಳಗಳನ್ನು ಮುಚ್ಚಾಕಬೇಕು. ಹಾಗಾಗಿ ಎಲ್ಲ ಒಂದು ಕಡೆ ಈ ಗಮನವನ್ನು ಬೇರೆ ಕಡೆ ಹರಿಸ್ಲಿಕ್ಕೋಸ್ಕರ ಮಾಡ್ತಿರುವಂಥ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರದ ಏನು ಅಂದರೆ, ಎಲ್ಲ ಹಾಳು ಮಾಡಿ, ಬೆಲೆ ಏರಿಕೆಯನ್ನು ಮಾಡಿ, ಇಡೀ ವ್ಯವಸ್ಥೆಯನ್ನು ನಿರ್ನಾಮ ಮಾಡಿ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಾಗಾಗಿ ಇದನ್ನೆಲ್ಲ ಮುಚ್ಚಾಕೊಳ್ಳೋಕೆ ಏನು ಅಂದರೆ ಈ ಸಮಾಜದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದೇ ಒಂದು ಪ್ರಾಮಾಣಿಕ ಪ್ರಯತ್ನ ಈ ಸರ್ಕಾರದ್ದು ಇದೆ, ಕಾಂಗ್ರೆಸ್ ಸರ್ಕಾರದ ಇದೆ. ಆಗಿದೆ
ಪ್ರಬಲ ಸಮುದಾಯದ ಸಾಕಷ್ಟು ವಿರೋಧ ಮಾಡ್ತಾ ಇದೆ. ನೀವು ಕೂಡ ಒಕ್ಕಲಿಗ ಸಮುದಾಯದ ಹಿರಿಯ ನಾಯಕರಿದ್ದೀರಿ, ಇದಕ್ಕೆ ನಿಮ್ಮ ವಿರೋಧ ಇದೆಯಾ? ಈಗ ಆಗಿರುವಂತ ಒಂದು ವರದಿಗೆ ವಿರೋಧ ಇದೆಯಾ?
ನೋಡಿ, ವಿರೋಧ ಅನ್ನೋಂಥದ್ದು ನ್ಯಾಯಬದ್ಧವಾಗಿ ಮಾಡಿದ್ರೆ ವಿರೋಧ ಇಲ್ಲ ಅನ್ನೋಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಈ ಮಾಡುವಂಥ ಜಾತಿ ಗಣತಿಯನ್ನ ಸರಿಯಾಗಿ ಮಾಡಿಲ್ಲ ಅನ್ನೋದು ಹೇಳ್ತಾ ಇದೀವಿ. ಇವತ್ತು ಜಾತಿ ಗಣತಿ ಮಾಡಬೇಡಿ ಅಂತ ಯಾರು ಹೇಳಿದ್ದಾರೆ? ಇವತ್ತು ಯಾರೂ, ಇವತ್ತು ಇಡೀ ಎಲ್ಲ ಜಾತಿ ಜನಾಂಗದ ಎಲ್ಲ ಸಂಘಟನೆಗಳು ಬಹಳ ಸ್ಪಷ್ಟವಾಗಿ ಹೇಳ್ತಿರೋದು, ನೀವು ಮಾಡಿ, ಎಲ್ಲರೂ ಹೇಳ್ತಿರೋದು ಮಾಡಿ, ಆದರೆ ಮಾಡೋಂಥ ರೀತಿಯಲ್ಲಿ ಮಾಡಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ಅದನ್ನೇ ಹೇಳಿದ್ನಲ್ಲ, ಇವ್ರ ವಿರೋಧ ಇದೆ, ಅವ್ರ ವಿರೋಧ, ಖಂಡಿತ ನಮ್ಮ ವಿರೋಧ ಇಲ್ಲ. ಈ ವರದಿ ಸರಿಯಾಗಿ ಮಾಡಿಲ್ಲ ಅನ್ನೋದಕ್ಕೆ ವಿರೋಧ ಇದೆ
ಅಂದ್ರೆ ನಿಮ್ಮ ವಾದ ಅವೈಜ್ಞಾನಿಕವಾಗಿದೆ ಈ ವರದಿ ಅಂತಲ್ಲ?
ಖಂಡಿತ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಇದೇನು ಇದೇನು ಮೊದಲನೇ ವರ್ಷ ಚರ್ಚೆ ಆಗ್ತಿರೋದು, ಈಗ ಎಷ್ಟು ವರ್ಷ ಆಗಿದೆ? ಈಗಾಗಲೇ ಇವರು ಅಧಿಕಾರಕ್ಕೆ ಬಂದಿದ್ದಾರಲ್ಲ, ಬಂದ ದಿನದಿಂದನೇ ಪ್ರಾರಂಭ ಯಾರು ಮಾಡಬೇಡಿ ಅಂತ ಹೇಳಿದ್ರು? ಇಷ್ಟೊತ್ತಿಗಾಗಲೇ ಮಾಡಿ ಮುಗಿಸ್ಬೋದಿತ್ತು. ಎಷ್ಟು ಜನ ಎಷ್ಟು ಎಷ್ಟು ದಿನ ಬೇಕು ಜಾತಿ ಗಣತಿ ಮಾಡೋಕ್ಕೆ? ಮೂರು ತಿಂಗಳ, ಆರು ತಿಂಗಳ?
ಮೂರು ತಿಂಗಳು ಆರು ತಿಂಗಳಲ್ಲಿ ಇಷ್ಟೊತ್ತಿಗಾಗಲೇ ಮಾಡ್ಬೋದಿತ್ತು.
ಸಮುದಾಯಗಳ ನಡುವೆ ಒಂದು ಸಂಘರ್ಷ ಉಂಟು ಮಾಡಲಿಕ್ಕೆ ಕಾಂಗ್ರೆಸ್ ಹೊರಟಿದೆ ಅನ್ನೋ ಒಂದು ಆರೋಪ ಬರ್ತಾ ಇದೆ ಸರ್.
ಅವ್ರು ಮಾಡೋದು ಅದೇ ಹೇಳಿದ್ನಲ್ಲ ಈಗಾಗಲೇ, ಅವರ ಭ್ರಷ್ಟಾಚಾರನ ಮುಚ್ಚಾಕೊಳ್ಳಿಕ್ಕೆ, ಅವರ ಆಡಳಿತ ವೈಫಲ್ಯಗಳನ್ನು ಮುಚ್ಚಾಕೊಳ್ಳಿಕ್ಕೆ, ಅವರಲ್ಲಿರುವಂಥ ಮುಖ್ಯಮಂತ್ರಿ ಸ್ಥಾನಕ್ಕೆ, ಮಂತ್ರಿ ಸ್ಥಾನಕ್ಕೆ, ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ಗುದ್ದಾಟ ನಡೀತಿದೆಯೋ ಈ ಗುದ್ದಾಟವನ್ನು ಮುಚ್ಚಾಕೊಳ್ಳಿಕ್ಕೆ ಮಾಡ್ತಿರುವಂಥ ಒಂದು ಪ್ರಯತ್ನ.
ಇದಿಷ್ಟು ಶಾಸಕರಾದ ಅಶ್ವಥ್ ನಾರಾಯಣ ಅವರ ಮಾತು. ಯಾಕೆಂದ್ರೆ ಪ್ರಮುಖವಾಗಿ ಜಾತಿ ಜನಗಣತಿಗೆ ನಮ್ದು ಯಾವುದೇ ರೀತಿಯಾಗಿ ವಿರೋಧವಿಲ್ಲ, ಬಿಜೆಪಿಯಿಂದನೇ ವಿರೋಧ ಇಲ್ಲ. ಆದ್ರೆ ಇದು ಅವೈಜ್ಞಾನಿಕವಾಗಿದೆ, ಅದಕ್ಕೆ ನಮ್ಮ ವಿರೋಧ. ಇದು ವೈಜ್ಞಾನಿಕವಾಗಿ ಕಾನೂನುಬದ್ಧವಾಗಿ ಒಂದು ಗಣತಿ ಆಗ್ಬೇಕು ಅನ್ನೊಂದು ಒಂದು ವಿಚಾರವನ್ನು ಕೂಡ ಮುಂದಿಡ್ತಾ ಇರುವಂತ. ಕ್ಯಾಮರಾಮನ್ ಪ್ರಾಣೇಶ್ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.